ನಾನು ಡಾಕ್ಟರ್ ಕೆ ಶಿವರಾಮ್ ಕಾರಂತ ಅವರ ಸನ್ಯಾಸಿಯ ಬದುಕು ಪುಸ್ತಕದ ಮುಂದುವರೆದ ಭಾಗವನ್ನ ಈಗ ಓದ್ತಾ ಇದ್ದೇನೆ. ಅಲ್ಲಿ ಸ್ನಾನ ಮುಗಿಸಿ ಒದ್ದೆ ಕೌಪೀನವನ್ನುಟ್ಟು ಇನ್ನೊಂದು ಬಟ್ಟೆಯನ್ನು ಬಿಸಿಲಿಗೆ ಹರವಿ ಮರಳಿನ ದಂಡೆಯಲ್ಲಿಯೇ ಸಿದ್ಧಾಸನ ಹಾಕಿ ಶಂಕರ ಕುಳಿತುಕೊಂಡ. ಮೈ ನಿರ್ಮಲವಾಗಿತ್ತು. ಆದರೆ ತಲೆಗೂದಲಿಗೆ ಅಂಟಿದ ಜಟೆಯಲ್ಲಿನ ಸಿಕ್ಕು ಬಿಡಿಸುವಂತಿರಲಿಲ್ಲ. ಮೂಕನಾಗಿ ಕುಳಿತ ಬಹುಹೊತ್ತಿನ ತನಕ, ಬಿಸಿಲೇರುವ ತನಕ. ಹಿಂದಣ ರಾತ್ರಿಯೆಲ್ಲ ನಿಂತೇ ಪ್ರವಾಸ ಮಾಡಿದ್ದ. ಸಿದ್ಧಾಸನ ಹಾಕಿ ಕುಳಿತವನಿಗೆ ಬಹುಹೊತ್ತು ಅಲ್ಲಿ ಕುಳಿತಲ್ಲಿಯೇ ನಿದ್ರೆ ಬಂದಿತ್ತು. ಈಗೀಗ ನಿಂತೇ ನಿದ್ರೆ ಮಾಡಬಲ್ಲನು ಆತ. ಹಾಗೆ ಆಸನ ಹಾಕಿ ಕುಳಿತರೆ ನಿದ್ರೆಗೆ ಆಮಂತ್ರಣವೂ ಬೇಡವಾಗುತ್ತದೆ. ದಿನ ದಿನಗಳ ಬಿಸಿಲು ತಿಂದು ಅವನ ಬಿಳಿ ಬಣ್ಣದ ಮೈ ಕಂದು ಬಣ್ಣ ತಾಳಿದೆ. ಸಾಮಾನ್ಯ ಬಿಸಿಲು ಅವನನ್ನು ಕೊರೆಯುವಂತಿರಲಿಲ್ಲ. ಆದರೆ ಹಸಿವು ಮಧ್ಯಾಹ್ನದ ಬಿಸಿಲೊಡನೆ ಸೇರಿ ಅವನ ನಿದ್ರಾಭಂಗ ಮಾಡಿತ್ತು. ಕಣ್ತೆರೆದ, ಕತ್ತು ತಿರುಗಿಸಿದ. ಬಿಸಿಲಿಗೆ ಹರವಿದ ಬಟ್ಟೆಯ ಮೇಲೆ ನೆಲಗಡಲೆ ಬಾಳೆಯ ಹಣ್ಣು, ಕೊಬ್ಬರಿ, ಹತ್ತೆಂಟು ಪಾವಣೆಗಳು ತನ್ನಂತೆಯೇ ಬಂದು ಕಲೆತಿದ್ದವು. ಯಾವು ಯಾವುದೋ ಊರುಗಳಿಂದ ಪ್ರಯಾಗಕ್ಕೆ ಬರುವ ಯಾತ್ರಿಗರು ಪಾರಮಾರ್ಥ ಪ್ರೇರಿತರಾದುದರ ಫಲವದು. ಆತನ ತುಟಿಯಲ್ಲಿ ನಗು ಒಡೆಯಿತು. ಹಣ್ಣನ್ನು ಭಕ್ಷಿಸಿದ, ನೆಲಗಡಲೆಯನ್ನೊಡೆದು ತಿಂದ, ನದಿಗೆ ಹೋಗಿ ಜಲಪಾನ ಮಾಡಿ ಬಂದ. ಅಲ್ಲಿ ಒಟ್ಟಾದ ತಾಮ್ರದ ಬಿಲ್ಲೆಗಳನ್ನು ಕೈಯಲ್ಲಿ ಹಿಡಿದು ಆಟಕ್ಕಾಗಿ ಅಲುಗಾಡಿಸಿದ. ಕುಳಿತಲ್ಲಿಯೇ ಹೋಗಿ ಕುಳಿತ. ಆ ಬಿಲ್ಲೆಗಳಿಂದ ತನಗೆ ಏನಾಗಬೇಕಿದೆ ಎಂದು ತೋರಿತು. ತೆಗೆದು ಅಟ್ಟಿ ಮಾಡಿದ, ಮಗ್ಗುಲಲ್ಲಿರಿಸಿದ. ಆಗ ಅವನನ್ನು ಒಬ್ಬ ಹುಡುಗ ಸಮೀಪಿಸಿದ. ಬರಿಯ ಎಂಟು ವರ್ಷದ ಆ ಕೂಸು ಆಸೆಯಿಂದ ಅವನನ್ನೇ ನೋಡುತ್ತಾ ನಿಂತಿತು. ಅವನನ್ನಲ್ಲ, ಅಟ್ಟಿ ಮಾಡಿಟ್ಟ ಬಿಲ್ಲೆಗಳನ್ನು. ಶಂಕರನಿಗೆ ನಗು ಬಂತು. ಅವನ್ನೆತ್ತಿ ಕೊಂಡೊಯ್ದು ಆ ಮಗುವಿನ ಕೈ ಮೇಲಿರಿಸಿದ. ಮಗು ಒಡನೆಯೇ ಓಟ ಓಡಿತು. ಈತ ಬಿಸಿಲೇರುತ್ತಾ ಬಿಸಿಲೇರುತ್ತದೆಂದು ಅಲ್ಲಿಂದೆದ್ದು ಆ ತುಣುಕು ವಸ್ತ್ರವನ್ನು ನಡುವಿಗೆ ಬಿಗಿದುಕೊಂಡು ಹೊಸ ಆವರಣ ಶೋಧನೆಗೆ ಹೊರಟ. ಅಲ್ಲಿನ ಜನಕ್ಕೆ ಬಿಸಿಲೇ ಇಲ್ಲ. ನದಿಗೆ ಎಲ್ಲ ಹೊತ್ತಿನಲ್ಲೂ ಬರುತ್ತಾರೆ, ಹೋಗುತ್ತಾರೆ, ಮುಳುಗುತ್ತಾರೆ, ಸಂಕಲ್ಪ ಮಾಡುತ್ತಾರೆ, ಪಿಂಡ ಅರ್ಪಿಸುತ್ತಾರೆ. ಆಚೀಚೆ ಅಲೆದು ನೋಡಿದರೆ ಅಲ್ಲಲ್ಲಿ ಬಾಬಾಜಿಗಳ ಕೂಟ ಸೇರಿದೆ. ಆ ನದಿ ದಂಡೆಯೇ ಒಂದು ನಗರವಾಗಿದೆ. ಅವನಂತೆ ಮನೆ ಮಾರಿಲ್ಲದವರ ನಗರ. ಈತ ಜನ ಹೆಚ್ಚಾಗಿ ಕಲೆತಿರುವ ಸ್ಥಳಕ್ಕೆ ಹೋಗಲು ಮನಸ್ಸಿಲ್ಲದೆ ಒಂದು ಬೇವಿನ ಮರವನ್ನು ಕಂಡು ಬಳಿಗೆ ಹೋಗಿ ಒರಗಿ ಕುಳಿತ. ಆ ಆವರಣ ಎದುರಿನ ವಿಶಾಲವಾದ ಜಲಾಶಯದ ನೋಟದಿಂದಾಗಿ ತುಂಬಾ ಪ್ರಸನ್ನವಾಗಿ ಕಂಡಿತು ಆತನ ಮನಸ್ಸಿಗೆ. ಆ ರಾತ್ರಿ ದಿನಕ್ಕಿಂತಲೂ ಪ್ರಶಾಂತವಾಗಿತ್ತು. ಗಂಗೆಯಲ್ಲಿ ತೇಲಿ ಹೋಗುವ ನಾವೆಗಳೆಷ್ಟು, ಅವುಗಳಲ್ಲಿನ ಮಿಣುಕು ದೀಪಗಳೆಷ್ಟು, ಎಲ್ಲವೂ ಸುಂದರವಾಗಿ ಕಾಣಿಸಿದವು. ರಾತ್ರಿ ಬೇವಿನ ಮರದ ಬುಡದಲ್ಲಿ ಕುಳಿತವನಿಗೆ ಹೊಸ ವಿಚಾರಲಹರಿ ಕಾಣಿಸತೊಡಗಿತ್ತು. ಬಾಳು ಈ ಗಂಗೆಯಂತೆ ಎಲ್ಲಿಂದಲೋ ಹುಟ್ಟಿ ಎಲ್ಲಿಗೋ ಧಾವಿಸುತ್ತಿದೆ. ಯಮುನೆ ಸರಸ್ವತಿಯರಂತಹ ಹಿರಿಯ ನದಿಗಳೂ ಗಂಗೆಯಲ್ಲಿ ಲೀನವಾಗಿ ತಮ್ಮ ಹೆಸರನ್ನೇ ಕಳೆದುಕೊಳ್ಳುತ್ತಿವೆ. ಅವುಗಳ ಮುಂದೆ ಮನುಷ್ಯನು ಎಷ್ಟರವ? ಎಲ್ಲಿಂದ ಬರುತ್ತಾನೋ, ಎಲ್ಲಿಗೆ ಪ್ರವಾಸಿಯಾಗಿ ಹೋಗುತ್ತಾನೋ ಯಾರು ಬಲ್ಲರು? ಯಮುನೆ ಪ್ರಶ್ನೆ ಕೇಳದೆ ಮಾಯವಾದಳಂತೆ. ತಾನೇನು ಪ್ರಶ್ನೆ ಕೇಳುತ್ತಾನೆ, ತನಗೇನು ಉತ್ತರ ಸಿಕ್ಕೀತು ಎಂದೆನಿಸಿತು ಅವನಿಗೆ. ಗಂಗೆಯ ಎದೆಯಲ್ಲಿ ಹಾಯ್ದು ಹೋಗುವ ನೂರಾರು ನಾವೆಗಳನ್ನು ಕಂಡು ಇನ್ನೊಂದು ಭಾವನೆ ಉಂಟಾಯಿತು. ಇದೊಂದು ಪಯಣ, ದೀರ್ಘ ಪಯಣ. ಜೀವನದ ಪ್ರವಾಹದಲ್ಲಿ ತೇಲಿ ಹೋಗುವ ನಾವಿಕರಂತೆ ನಾವೆಲ್ಲ. ನೀರೆಲ್ಲಿಗೆ ಒಯ್ಯುತ್ತದೋ ಅದರೊಂದಿಗೆ ಹೋಗುವ ನಾವೆಗಳಂತೆ ನಾವಿದ್ದರೆ ಸಾಲದೆ ಎಂದು ಗೋಚರಿಸಿತು. ನಾವೂ ಗಂಗೆಯ ಮಕ್ಕಳಂತೆ ಪ್ರವಾಹವನ್ನು ಅಂಧರಾಗಿ ನಂಬಿದರೆ ಸಾಲದೆ? ಆ ಪ್ರವಾಹಕ್ಕೆ ಇದಿರಾಗಿ ದೋಣಿ ನಡೆಸಿಕೊಂಡು ಗಂಗೋತ್ರಿಗೆ ಯಾರೂ ಹೋಗುವುದಿಲ್ಲ. ಹೋದರೂ ಆ ಗಂಗೋತ್ರಿಗೆ ನೀರನ್ನು ಒದಗಿಸುವ ಹಿಮಾಲಯಕ್ಕೆ ಹೋಗುವುದಕ್ಕಿಲ್ಲ. ಹೋದರೂ ಹಿಮ ಕೊಡುವ ಮುಗಿಲೆ ಮುಗಿಲನ್ನೇರುವುದಿಲ್ಲ. ಆದುದರಿಂದ ಅಂಥ ಪ್ರತಿಗಮನ ಅಸಾಧ್ಯ. ಪ್ರವಾಹದೊಂದಿಗೆ ಬಾಳುವ ಬಾಳು ಸುಖ. ನೀರನ್ನು ಒಯ್ದಷ್ಟು ದೂರ ಹೋಗುವುದು, ಬಾಳು ಒಯ್ದಷ್ಟು ದಿನ ಸಾಗುವುದು ಎಂದು ತೋರಿತು ಮನಸ್ಸಿಗೆ. ಈ ಭಾವಲೋಕದಲ್ಲಿ ತೇಲಾಡಿದುದರಿಂದಲೇ ಶಂಕರನ ಮನಸ್ಸಿಗೆ ಎಷ್ಟೋ ಶಾಂತಿ ದೊರೆಯಿತು. ಬಾಳಿನ ಗೊತ್ತು ಗುರಿಗಳು ತನಗೆ ಬೇಡದ ಪ್ರಶ್ನೆ ಎನಿಸಿತು. ನಾನು ಯಾರು ಎಂಬ ಪ್ರಶ್ನೆಗೆ ಬಡ ಶಂಕರ ಎಂದಿಷ್ಟೇ ತಿಳಿದಿದ್ದರೆ ಸಾಕು ಎನಿಸಿತು. ತನಗೆ ಪ್ರಯಾಗ ಕ್ಷೇತ್ರವೇ ಮನೆಯಾಗಲಿ, ಗಂಗೆಯೇ ದೈವವೂ ತಾಯಿಯೂ ಆಗಲಿ ಎಂಬ ಹಂಬಲ ಮೂಡಿ ಅಲ್ಲೇ ದಿನ ಕಳೆಯಲು ತೊಡಗಿದ. ಅಲ್ಲಿ ಒಂಟಿಯಾಗಿರಲು ಭೀತಿಯಿಲ್ಲ. ಸುತ್ತಲೆಲ್ಲ ಜನಪ್ರಪಂಚವಿದೆ. ತಾನು ಮಾತನಾಡಿದರೆ ಮಾತನಾಡಿಸುವವರಿಲ್ಲ. ಸಂಸಾರದಲ್ಲಿ ಇದ್ದೂ ಇಲ್ಲದಂತೆ, ಬೇಡದವನ ಮೇಲೆಯೂ ಚೆಲ್ಲುವ ಸೂರ್ಯ ಕಿರಣದಂತೆ ತಾನು ಹಾಸುವ ಬಟ್ಟೆಯ ಮೇಲೆ ಹಣ್ಣನ್ನು ಕಾಸನ್ನು ಕಡಲೆಕಾಯಿಗಳನ್ನು ತಿನಿಸನ್ನು ಜನ ಎಸೆದು ಹೋಗುವಾಗ, ಉದಾರವಾದ ಜಗತ್ತು ತನ್ನ ಸುತ್ತಲಿರುವಾಗ ಎಲ್ಲಿಲ್ಲದ ಬವಣೆ ಏತಕ್ಕೆ ಎನಿಸತೊಡಗಿತು ಅವನಿಗೆ. ಇಲ್ಲಿ ಪ್ರಪಂಚವನ್ನು ತಾನು ಕಡಿದುಕೊಂಡಿದ್ದರೂ ಸುಖಿಯಾಗಿರಬಲ್ಲೆ, ಸುಖಿಯಾಗಿದ್ದೇನೆ ಎಂಬ ಭಾವನೆ ಅವನಲ್ಲಿ ಬೇರೂರಿತು. ಪ್ರಯಾಗದಲ್ಲಿದ್ದಷ್ಟು ದಿನ ಶಂಕರನ ವ್ಯವ ವ್ಯವಹಾರಗಳಲ್ಲಿಯೇ ತನ್ನಂತೆಯೇ ನಿಯಮಿತತೆ ಪ್ರಸ್ತಾಪಿಸಿತು. ಒಂದೇ ಕಡೆಯಲ್ಲಿ ಆತನ ಸ್ನಾನ, ಅಲ್ಲೇ ಬಳಿಯಲ್ಲಿ ಅವನ ಆಸನ, ಬಟ್ಟೆ ಹರವುತ್ತಿದ್ದ ಜಾಗವೂ ಅದೇನೆ. ವಿಶ್ರಾಂತಿ ತೆಗೆದುಕೊಳ್ಳುತ್ತಿದ್ದ ಅವನ ಮನೆ ಮೊದಲು ಹೇಳಿದ ಬೇವಿನ ಮರವೇ. ಸಂಪಾದನೆಯ ಕ್ರಮವೂ ಹಾಗೆಯೇ, ಅದರ ವಿನಿಯೋಗವೂ ಹಾಗೆಯೇ. ತನ್ನ ಏಕರೀತಿಯ ಜೀವನ ಅವನಿಗೆ ಗೋಚರಿಸದೆ ಹೋದರೂ ಅದೇ ರೀತಿಯ ಇನ್ನೊಂದು ಜೀವನ ಅವನಿಗೆ ಗೋಚರಿಸಿದ್ದು ಸೋಜಿಗ ಸಂಗತಿ. ನಿತ್ಯ ಆತ ಧ್ಯಾನ ಮುಗಿಸಿ ಒಣಗಿಸಿದ ಬಟ್ಟೆಯನ್ನು ತೆಗೆಯುವ ವೇಳೆಗೆ ಸಮವಾಗಿ ಹಿಂದೆ ಹೇಳಿದ ಬಾಲಕನು ಪ್ರತಿದಿನ ಅಲ್ಲಿ ಬಂದು ನಿಂತಿರುತ್ತಾನೆ. ಶಂಕರನನ್ನೇ ನೋಡುತ್ತಿರುತ್ತಾನೆ. ಅಲ್ಲಿ ಸಂಗ್ರಹಿತವಾದ ಹಣ್ಣಿನ ಮೇಲೆಯೋ ಕಾಸಿನ ಮೇಲೆಯೋ ಕಣ್ಣಿಡುತ್ತಾನೆ. ಅಲ್ಪತೃಪ್ತನಾದ ಶಂಕರನ ಏಕಭಕ್ತನೂ ಅಹುದು.
ನನಗೆ ತನಗೆ ಮಿಕ್ಕಿದ ಹಣ್ಣುಗಳನ್ನು, ಬೇಡದ ಕಾಸುಗಳನ್ನು ಆ ಹುಡುಗನಿಗೆ ಕೊಡುತ್ತಾನೆ. ಒಂದೊಂದು ದಿನ ಆತನ ಜೊತೆಗೆ ಇನ್ನೊಬ್ಬ ಕಿರಿಯ ಹುಡುಗಿಯೂ ಬಂದು ನಿಂತಿರುವುದುಂಟು. ಇಬ್ಬರೂ ಮಣ್ಣಿನಲ್ಲಿ ಕುಳಿತು ಆಡುತ್ತಿರುತ್ತಾರೆ. ಬಾಬಾಜಿಯ ಪ್ರಸನ್ನತೆಗಾಗಿ ಕಾದಿರುತ್ತಾರೆ. ಅವನು ಸಲ್ಲಿಸಿದ ಕಾಣಿಕೆಯನ್ನು ಒಯ್ದು ಸಂತೋಷದಿಂದ ಕುಣಿಯುತ್ತಾ ತಮ್ಮ ಮನೆಗೆ ಒಯ್ಯುತ್ತಾರೆ. ಆ ಮಕ್ಕಳು ಇವನನ್ನು ಮಾತನಾಡಿಸುತ್ತಾರೆ. ಇವನಲ್ಲಿ ಮಾತಿನ ಹಂಬಲ ಮೂಡುತ್ತದೆ. ಅದನ್ನು ಬಲವಂತದಿಂದ ಅದುಮಿ ಹಿಡಿದು ಮೂಕನಾಗುತ್ತಾನೆ. ಕಣ್ಣುಗಳು ಬಾಲಕರ ಮೇಲೆ ಪ್ರೇಮವನ್ನು ತೋರುತ್ತವೆ. ಕೈ ಆ ಮಕ್ಕಳನ್ನು ಕರೆಯುತ್ತದೆ. ಅವುಗಳ ಮೈ ಸವರುತ್ತಾನೆ, ಗಲ್ಲ ಅಲುಗಾಡಿಸುತ್ತಾನೆ, ಇದ್ದ ಕಾಸುಗಳನ್ನು ಕೊಟ್ಟು ಕಳುಹಿಸುತ್ತಾನೆ. ಒಂದು ದಿನವಲ್ಲ, ಎರಡು ದಿನಗಳಲ್ಲ, ತಿಂಗಳು ತಿಂಗಳುಗಳಿಂದ ಹೀಗೆಯೇ ನಡೆಯುತ್ತಿದೆ. ಈಗೀಗ ಆ ಮಕ್ಕಳನ್ನು ಕಂಡಾಗ ಅವನ ಅಂತರಂಗವೆಲ್ಲ ಕಲಕುತ್ತದೆ. ಅವುಗಳನ್ನು ನೋಡಿ ಗೋಪು ರಾಧೆಯರ ಬಿಂಬಗಳು ಸ್ಮರಣೆಗೆ ಬಂದು ನಿಟ್ಟುಸಿರು ಬಿಡುತ್ತಾನೆ. ಆಗ ಬಲವಂತದಿಂದ ವಿರಕ್ತಿಯನ್ನು ತಂದುಕೊಳ್ಳುತ್ತಾನೆ. ಕಡಿದು ಬಂದ ಮೋಹವನ್ನು ಇಲ್ಲಿ ತಿರುಗಿ ಚೇತನಗೊಳಿಸಬಾರದೆಂದು ನಿರ್ಧರಿಸುತ್ತಾನೆ. ಈ ನಿರ್ಧಾರ ಮಕ್ಕಳು ಕಣ್ಣೆದುರಿಗೆ ಇಲ್ಲದಾಗ ಅವುಗಳ ಸವಿಮೋರೆಯನ್ನು ಕಂಡನೆಂದರೆ ತಿರುಗಿ ಮಾಯೆ ಬೀಸುತ್ತದೆ. ಆಗ ಅವೂ ಜೀವಿಗಳೇ, ಪ್ರೇಮಕ್ಕೆ ತಕ್ಕುವೆ, ದೈವದ ಸೃಷ್ಟಿಯೇ ತನ್ನ ಮರುಕ ಸ್ವಾರ್ಥದ್ದಲ್ಲ, ಅದರಲ್ಲಿ ತಪ್ಪೇನಿಲ್ಲ ಎಂದುಕೊಳ್ಳುತ್ತಾನೆ. ಅದೊಂದು ದಿನ ಆ ಎಳೆಗೂಸುಗಳು ಬಂದು ಸಂಜೆ ಬೇವಿನ ಮರಕ್ಕೆ ಒರಗಿದ್ದ ಇವನನ್ನು ಏನೇನೋ ಮಾತಾಡಿ ಕಾಡತೊಡಗಿದರು. ಅವರ ಮಾತಿನ ಅರ್ಥ ಇವನಿಗಾಗುತ್ತಿರಲಿಲ್ಲ. ಹಾಗೆ ಎಂದೂ ಅವರು ಅಲ್ಲಿಗೆ ಬಂದವರಲ್ಲ. ಈಗ ಬಂದವರ ಮೋರೆ ನೋಡಿದರೆ ಏನೋ ವ್ಯಥೆಯ ಯೋಚನೆ ತುಂಬಿ ತುಳುಕುತ್ತಿದ್ದಂತೆ ಕಂಡಿತು. ಏನೆಂದು ನೋಡುವುದಕ್ಕಾಗಿ ಆ ಮಕ್ಕಳನ್ನು ಹಿಂಬಾಲಿಸಿ ಹೋದ. ಒಂದು ಹರದಾರಿ ದೂರ ನಡೆದು ಹೋದ. ಮುರುಕು ಮನೆಯೊಂದನ್ನು ಆ ಮಕ್ಕಳು ಹೊಕ್ಕರು. ಇವನೂ ಹಿಂಬಾಲಿಸಿದ. ಗಂಗೆಯ ತಡಿಯಲ್ಲೇ ಇತ್ತು ಆ ಮನೆ. ಅಲ್ಲಲ್ಲಿ ಜನವಸತಿಯೂ ಇತ್ತು. ಈತ ಒಳಗೆ ಹೋಗಿ ನೋಡಿದಾಗ ದುರ್ಬಲ ಸ್ತ್ರೀ ಜೀವವೊಂದು ಎಲುಬು ಮೂಳೆಯಾಗಿ ಮಲಗಿತ್ತು. ಆಕೆಯ ಮೈ ಜ್ವರದಿಂದ ಕುದಿಯುತ್ತಿತ್ತು. ಎಷ್ಟು ವಯಸ್ಸೋ ಏನೋ. ಅನಾಥೆಯಾದ ಆ ಸ್ತ್ರೀ ಮುದುಕಿಯಂತಿದ್ದಳು. ಬಳಿಯಲ್ಲಿ ನಾಲ್ಕಾರು ಕುಡಿಕೆ ಮಡಿಕೆಗಳು, ಅರಿವೆ ಅಚಂಡ ಅಂಚಡಿಗಳು ಚೆದುರು ಬಿದ್ದಿದ್ದವು. ಆ ಮಕ್ಕಳ ತಾಯಿ ಅವಳೆಂದೂ ಬೇನೆಗೆ ಗುರಿಯಾಗಿದ್ದಾಳೆಂದೂ ಊಹಿಸಲು ಕಷ್ಟವಾಗಿರಲಿಲ್ಲ. ಅವನೇನು ಮಾಡಬೇಕು? ಏನಾದರೂ ಮಾಡಬಹುದೆಂದು ಆ ಮಕ್ಕಳು ವಿಶ್ವಾಸದಿಂದ ಕರೆದು ತಂದಿದ್ದಾರೆ. ಆತನ ಮನಸ್ಸೂ ಕಕ್ಕಾಬಿಕ್ಕಿಯಾಗಿದೆ. ತನ್ನ ಮೌನವನ್ನು ಮುರಿದು ಯಾರ ಬಳಿಗಾದರೂ ಓಡಿ ಏನಾದರೂ ಮದ್ದು ತರಬೇಕೇ, ಚಿಕಿತ್ಸೆ ಮಾಡಿಸಬೇಕೇ ಎಂದು ತೋರದಾಯಿತು. ಹಾಗೆ ಮಾಡಿದರೆ ಸನ್ಯಾಸಿಯ ಸಂಸಾರವೆಂದು ಅಂದುಕೊಂಡಾರೆಂದು ಮನದಲ್ಲಿ ಭೀತಿಯೂ ಮೂಡಿತು. ತನಗೆ ಅದಾವ ಬೇನೆಯೆಂದು ಗೊತ್ತಿಲ್ಲ. ಒಂದು ಗಳಿಗೆಗೆ ಏನೂ ತೋಚಿ ಏನೋ ತೋಚಿ ಇಷ್ಟು ದಿನ ನೆನೆದ ಗಂಗೆಯನ್ನೇ ನೆನೆದು ಒಂದು ಕುಡಿಕೆಯನ್ನು ಹಿಡಿದು ನದಿಗೆ ಹೋಗಿ ಬಂದ. ತನ್ನ ವಿಶ್ವಾಸವನ್ನೆಲ್ಲ ಒತ್ತಟ್ಟಿಗೆಳೆದು ಸಾವಿರಾರು ಜೀವಗಳ ಜೀವನಾಧಾರಿಯಾದ ಗಂಗೆಯೇ, ಈ ಬಡವೆಯ ಬಾಳ್ವೆಯನ್ನು ಉಳಿಸು ಎಂದು ಪ್ರಾರ್ಥಿಸಿ ಆಕೆಯ ಬಾಯಿಗಿಷ್ಟು ನೀರು ಎರೆದ. ಮಕ್ಕಳನ್ನು ಬೆನ್ನು ಸವರಿ ತಾನು ಅಲ್ಲಿಂದ ಮಾಯವಾದ. ಆ ರಾತ್ರಿ ಬೇವಿನ ಮರದ ಬುಡಕ್ಕೆ ಆತ ಬಂದು ಮಲಗಿದರೆ ಅವನ ಭೀತಿ ಹೇಳುವುದಕ್ಕಿಲ್ಲ. ತನ್ನ ಜಲಚಿಕಿತ್ಸೆಯಿಂದವಳಿಗೆ ಗುಣವಾಗುವುದುಂಟೆ? ಆಕೆ ತೀರಿ ಹೋದರೆ ಆ ಬಡ ಮಕ್ಕಳ ಪಾಡೇನು ಎಂಬೆಲ್ಲ ವಿಚಾರಗಳು ಕಾಡತೊಡಗಿದವು. ಅಂತಹ ವಿಚಾರಗಳಿಗೆ ಆ ದಿನ ಕೊನೆ ಬಾರದೆ ಹೋದರೂ ಮರುದಿನ ತನ್ನಲ್ಲಿಗೆ ಬಂದ ಮಕ್ಕಳ ಮೋರೆಯ ಮೇಲೆ ಗೆಲುವನ್ನು ಕಂಡುದರಿಂದ ಒಮ್ಮೆ ಪಾರಾದೆ ಎನಿಸಿತು. ಎಂಟು ದಿನಗಳ ಬಳಿಕ ಆ ಕೂಸುಗಳು ತಮ್ಮ ತಾಯಿಯನ್ನು ಕರೆದುಕೊಂಡು ಅಲ್ಲಿಗೆ ಬರಬೇಕೆ? ಆಕೆ ದೈವಬಲದಿಂದ ಬದುಕಿ ಉಳಿದವಳು. ತ್ರಿವೇಣಿ ಸಂಗಮದಲ್ಲಿ ಮಿಂದು ತನ್ನನ್ನು ಉಳಿಸಿದವನೇ ಆ ಬಾಬಾಜಿಯು ಎಂದು ನಂಬಿ ಅವನ ಕಾಲಿಗೆ ಎರಗಿದಳು. ಮಕ್ಕಳೂ ಅವನ ಕಾಲಿಗೆ ಎರಗಿದರು. ಅವರು ಹೋದುದೇ ತಡ ಶಂಕರನ ಎದೆಯಲ್ಲಿ ಬೆಂಕಿಯ ಜ್ವಾಲೆ ಉದಯಿಸಿತು. ತಾನು ಕೃತಘ್ನನಾಗಿ ಸುಮಿತ್ರೆಯನ್ನು ಮಕ್ಕಳನ್ನು ಬಿಟ್ಟು ಬಂದ ನೆನಪೆಲ್ಲ ಕೆದರಿತು. ಈ ತಾಯಿ ಮಕ್ಕಳು ಅನಾಥರಾಗಿದ್ದರೂ ಭಿಕ್ಷಾಜೀವನ ನಡೆಯಿಸಿದರೂ ಒಬ್ಬರ ಋಣವನ್ನೊಬ್ಬರು ಹೇಗೆ ಸಲ್ಲಿಸುತ್ತಿದ್ದಾರೆ ಎಂದು ಎಂದು ಕಂಡ ಅವನಿಗೆ ತನ್ನ ವರ್ತನೆ ಕ್ಷಮೆಯಿಲ್ಲದ ಅಪರಾಧವೆಂದು ತೋರಿತು. ಆ ನೆನಪನ್ನು ಸಹಿಸಲಾರದೆ ಅಲ್ಲಿಂದ ಎದ್ದೇ ಬಿಟ್ಟ. ಇಷ್ಟು ದಿನ ಯಾವ ಆವರಣದಲ್ಲಿ ಅಷ್ಟೊಂದು ಮನಃಶಾಂತಿ ಅವನಿಗೆ ದೊರೆಯಿತು, ಅದೇ ಆವರಣದ ಗಾಳಿಯೊಂದು ಬೀಸಿ ಅವನ ಹೃದಯಾಂತರಾಳದಲ್ಲಿ ಕಲ್ಲೋಲವನ್ನುಂಟು ಮಾಡಿತು. ತನಗೊಂದು ಮುಖವಿದೆಯೆಂದು ನಂಬಲಾರದವನಂತೆ ನೆಲದಲ್ಲಿ ಹರವಿದ ಬಟ್ಟೆಯನ್ನೂ ಸಹ ಎತ್ತದೆ ಗಂಗೆಯನ್ನು ನೋಡುತ್ತಾ ಕಂಬನಿಗಳನ್ನುಕ್ಕಿಸುತ್ತಾ ನದಿಯ ತಡಿಯಲ್ಲಿ ಹೆಜ್ಜೆ ಹಾಕುತ್ತಾ ಹೊರಟ. ಮನದಣಿಯುವ ತನಕ ಸಾಗುತ್ತಲೇ ಇದ್ದ. ಈಗಲಾದರೆ ಶಂಕರನು ನಿಜಕ್ಕೂ ಹುಚ್ಚನಂತಾಗಿದ್ದಾನೆ. ಮನಸ್ಸಿಗೆ ನೆಮ್ಮದಿಯಿಲ್ಲ, ಅದಕ್ಕೆ ಗೊತ್ತು ಗುರಿಯಿಲ್ಲ, ಶರೀರದ ಮೇಲೆ ಲಕ್ಷ್ಯವಿಲ್ಲ, ತನಗೇನು ಬೇಕೆಂಬುದೇ ಗೊತ್ತಿಲ್ಲ. ತ್ರಾಣ ಬಂದಾಗಲೆಲ್ಲ ಉತ್ತರಾಭಿಮುಖವಾಗಿ ನಡೆದು ಹೋಗುತ್ತಲೇ ಇದ್ದಾನೆ. ಅವನಿಗಭಿಮುಖವಾದ ಪ್ರಶ್ನೆಗಳೂ ಇಲ್ಲ, ಉತ್ತರಗಳೂ ಇಲ್ಲ. ಇಲ್ಲಿಗೆ ಈ ಅಧ್ಯಾಯ ಮುಗೀತು. ಮುಂದಿನ ಅಧ್ಯಾಯ ನಾಳೆಯಿಂದ ಶುರು ಮಾಡ್ತೇನೆ. ಕೇಳಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.